ಏನೇ ಬರಲಿ.
Hi, hello, welcome back to my YouTube channel. ಎಲ್ಲರೂ ಹೆಂಗದಾರೆ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ. ನಾನು ಸೂಪರ್ ಫೈನ್ ಆಗಿದ್ದೀನಿ. ನೋಡಿರಿ, 6:30ಗೆನ ಇನ್ನೂ ಕತ್ಲಿತ್ತು. ಸೊ ಇವತ್ತು 6:30ಗೆನ ಎದ್ದಿದ್ದೆ. ಎದ್ದು ಫಸ್ಟ್ ಬಿಸಿನೀರಿಂದ ನೀರು ಕುಡಿದೆ. ನೀರು ಕುಡ್ದಾದ್ಮೇಲೆ ಬಾಗಿಲಿಗೆ ಹೊಸ್ಲು ತೊಳೆದು, ಬಾಗಿಲಿಗೆಲ್ಲ ನೀರು ಹಾಕಿ, ರಂಗೋಲಿ ಹಾಕಿ ಹಾಕಕೊಂತಿದ್ದೆ. ಇದು ನನ್ನ ಮಿನಿ ವ್ಲಾಗ್ಗೂ ಶೂಟ್ ಮಾಡ್ಕೊಂಡೆಲ್ಲ. ಸೊ ಅದಕ್ಕೆ ಹಿಂಗೆ ಬಂದೈತದ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಇದೇನಪ್ಪ ಹಿಂಗೆ ಉದ್ದಕ್ಕೆ ಬಂದೈತಿ ಅಂತಂದು. ಸೊ ಅದಕ್ಕೂ ಶೂಟ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಹಿಂಗೆ ಬಂದೈತಿ. ಫೈನಲ್ ಆಗಿ ರಂಗೋಲಿ ಈ ರೀತಿ ಆಗಿತ್ತು. ಹೆಂಗಾಗೈತೆ ಅಂತ ಕಾಮೆಂಟ್ ಮಾಡಿರಿ. ಅಷ್ಟು ಕ್ಲೀನಾಗಿ ನಂಗೆ ರಂಗೋಲಿ ಹಾಕಕ್ಕೆ ಬರೋಂಗಿಲ್ಲ. ಇಲ್ಲಿ ನೋಡಿರಿ, ಬಂದು ಒಳಗೆ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಳತ್ತಿದ್ದೆ. ಸೊ ಗ್ಯಾಸ್ ಹಿಂಗೆ ಕ್ಲೀನ್ ಮಾಡ್ಕೋತಾನೆ ಇರಬೇಕು, ಇಲ್ಲಾಂದ್ರೆ ಜಗ್ಗ ಗಲೀಜಾಗ್ಬಿಡ್ತೈತಿ ನಮ್ಮ ಗ್ಯಾಸ್. ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಇಲ್ಲಿ ನೋಡಿರಿ, ಚಹಾ ಮತ್ತು ಬಿಸ್ಕಿಟ್ ತಿನ್ನತ್ತೇನೆ. ಹೊಟ್ಟೆ ಅಂತೂ ಭಾಳ ಹಸಿವಾಗತ್ತಿತ್ತು ನನಗೆ ಬೆಳಗ್ಗೆ ಎದ್ದ ತಕ್ಷಣ. ಇವಾಗಂತೂ ಫೀಡಿಂಗ್ ಮಾಡಿಸ್ತೀನಲ್ಲ, ಹೊಟ್ಟೆ ಭಾಳ ಹಸಿವಾಗ್ತೈತಿ. ನನ್ನ ಮಗಳೂ ನೈಟ್ ಎದ್ದು ಹಾಲು ಕುಡಿತಾಳೆ. ಮೊದಲೆಲ್ಲ ಕುಡಿತಿದ್ದಿಲ್ಲ, ಇವಾಗ ಇವಾಗ ಹಾಲು ಕುಡಿಯೋಕೆ ಸ್ಟಾರ್ಟ್ ಮಾಡಿಬಿಟ್ಟಾಳ. ಅದಕ್ಕೆ ಬೆಳಗ್ಗೆ ಬಿಸ್ಕಿಟ್, ಬ್ರೆಡ್ ಏನಾರು ತಿಂದು ತಿಂತೀನಿ ನಾನಂತ್ರೂ. ಆಮೇಲೆ ಇಲ್ಲಿ ನೋಡಿರಿ, ಉಪ್ಪಿಟ್ಟು ಮಾಡಾತಿದ್ದೆ. ಅಂದ್ರೆ ಗೋಧಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಇವತ್ತು ನಾಷ್ಟಕ್ಕೆ ಏನು ಮಾಡ್ಬೇಕು ಅನ್ನೋ ಕನ್ಫ್ಯೂಷನ್ ಒಳಗೆ ಉಪ್ಪಿಟ್ಟು ಮಾಡ್ಯಾಕತ್ತಿದ್ದೆ. ಉಪ್ಪಿಟ್ಟು ಅಂದ್ರೆ ಇಷ್ಟ ಆಗಂಗಿಲ್ಲ, ಬಟ್ ಏನು ಮಾಡಬೇಕು, ಬೇರೆ ದಾರಿ ಇಲ್ಲ ಅಂತಂದು ಉಪ್ಪಿಟ್ಟು ರೆಡಿ ಮಾಡಾತಿದ್ದೆ. ನಮ್ಮ ಮನೆಯವ್ರಿಗೂ ಟೈಮ್ ಆಗಿತ್ತು, ಜಲ್ದಿ ಜಲ್ದಿ ಮಾಡು ಅಂತಂದು ಅವರು ಅವಸರ ಮಾಡಾತಿದ್ರು. ಸೊ ಇಲ್ಲಿ ಉಪ್ಪಿಟ್ಟು ಕುದಿಯಾಕಿಟ್ಟು ನನ್ನ ಮಗಳಿಗೆ ಮಖಾನದ ಖೀರು ಮಾಡಾತಿದ್ದೆ. ಇದ್ರದ್ದು ಮಖಾನ ಪೌಡರ್ ಹೆಂಗೆ ಮಾಡೋದು ಅಂತಂದು ರೆಸಿಪಿನ ಶೇರ್ ಮಾಡ್ಕೊಂಡೇನಿ. ನನ್ನ ಶಾರ್ಟ್ಸ್ ಒಳಗೆ ಐತಿ, ಒಂದು ಸತಿ ಚೆಕ್ಔಟ್ ಮಾಡಿರಿ. ನಿಮ್ಮ ಮಕ್ಳಿಗೂ ಹೆಲ್ಪ್ ಆಗಬಹುದು. ಮಖಾನ ಕೊಡೋದ್ರಿಂದ ಮಕ್ಕಳಿಗೆ ಭಾಳ ಪ್ರೋಟೀನ್ ಸಿಗ್ತೈತಿ ಇದು. ಸೊ ಟ್ರೈ ಮಾಡಿರಿ, ಚಲೋ ಅನಿಸ್ತೈತಿ, ಮಕ್ಳಿಗೂ ಇಷ್ಟ ಆಗ್ತೈತಿ. ಬಟ್ ಇದು ಮಖಾನ ಪೌಡರ್ ಜಾಸ್ತಿ ಕೊಡೋಂಗಿಲ್ಲ, ವೀಕ್ಲಿ ಒಂದು ಟ್ವೈಸ್ ಕೊಟ್ರೆ ಸಾಕು. ಮತ್ತು ಜಾಸ್ತಿ ಕೊಟ್ರೂ ಮಕ್ಕಳಲ್ಲಿ ಕಾನ್ಸ್ಟಿಪೇಷನ್ ಸ್ಟಾರ್ಟ್ ಆಗಿಬಿಡ್ತೈತಿ. ಸೊ ನೋಡಿಕೊಂಡು ಒಂದು ಸತಿ ಅಥವಾ ಎರಡು ಸತಿ ಕೊಟ್ಟರೆ ನಡಿತೈತಿ. ನಾನು ಒಂದು ಎರಡು ಸತಿ ಕೊಡ್ತೀನಿ, ವಾರದೊಳಗೆ ಎರಡು ಸತಿ ಕೊಡ್ತೀನಿ ಅಷ್ಟೆ. ಸೊ ನನ್ನ ಮಗಳು ಮತ್ತು ಅವರಪ್ಪ ಫೋಟೋ ಶೂಟ್ ಮಾಡ್ಕೊಳತ್ತಿದ್ರು. ಅವರು ರೆಡಿಯಾಗಿ ನಿಂತಿದ್ರು. ನಾನು ಡಬ್ಬಿ ಎಲ್ಲ ಕಟ್ಟಾಕೊಂತಿದ್ದೆ ಅವ್ರಿಗೆ. ತಂದೆ ಮಗಳು ಫೋಟೋ ಶೂಟಿಂಗ್ ಜೋರು ನಡೆಯತ್ತಿತ್ತು. ಸೊ ಅವ್ರ ಜೊತೆ ಮಾತಾಡೋಣ ಬರ್ರಿ. ಹಾಯ್.
ಹಾಯ್ ಮಾಡು.
ಹಾಯ್. ಮತ್ತು ವ್ಯಾಲೆಂಟೈನ್ಸ್ ಡೇ ಬಂತಲ್ಲ, ನಂಗೆ ಏನು ಕೊಡ್ತಿ ಗಿಫ್ಟ್?
ನಾನ ಕೊಡ್ಬೇಕಂತ ಗಿಫ್ಟ್.
ಹಾಂ.
ನಾನ.
ಹಾಂ.
ನಾನ. ಇನ್ನೊಂದು ಇನ್ನೊಂದು ತಂಗಿ ಬೇಕಾ?
ಅಯ್ಯೋ, ಬರಂಗಿಲ್ಲ, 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 ಬರಂಗಿಲ್ಲ.
ಬೇಕಾ?
ಶ್ರೀ, ಶ್ರೀ, ನಿಂಗೆ ಬೇಕಾ ಶ್ರೀ?
ತಂಗಿ ಬೇಕಾ? ತಮ್ಮ ಬೇಕಾ?
ಬೇಡ, ಬೇಡ, ಬೇಡ.
ಯಾರು ಬೇಡ?
ನೋಡಿಲ್ಲ, ನೋಡಿಲ್ಲ, ಬೇಡ, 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 ಬೇಡ.
ಏ.
ಬೇಡ, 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 ಬೇಡ.
ಯವ್ವ.
ಮತ್ತು ಅವಾಗೆಲ್ಲ ಅವಾಗಷ್ಟ ಕೊಡ್ತಿದ್ದೇನೆ, ಅವಾಗ ಲವ್ ಮಾಡೋ ಮುಂದೆ ಕೊಡ್ತಿದ್ದೆಲ್ಲ ಗಿಫ್ಟ್, ಅದು ಇದು ಚಾಕ್ಲೇಟ್. ಮತ್ತು ಈಗ ಕೊಡಂಗಿಲ್ಲನ?
ಅವಾಗ ಲವ್ ಮಾಡಾಕತ್ತಿದ್ವಿ.
ಮತ್ತು ಈಗ?
ಈಗ ಲವ್ ಮಾಡಾಕತ್ತಿಲ್ಲ, ಜೀವನ ಮಾಡಾಕತ್ತಿ.
ಹ್ಞೂ,
ಲವ್ ಜೊತೆ ಜೀವನ ಮಾಡಾತಿ.
ಮತ್ತು ಕೊಡ್ಬೇಕು ಈಗೂ.
ಕೊಟ್ಟಿನಲ್ಲ, ಇನ್ನೂ ಎಷ್ಟು ಗಿಫ್ಟ್ ಕೊಳ್ಳೆ?
ಹ್ಞೂ,
ಮರಿಲಾರ್ದು, ಒಡಿಲಾರ್ದು, ಹರಿಲಾರ್ದಂಥ ಗಿಫ್ಟ್ ಅದ ನಮ್ಮ ಹತ್ರ.
ಹ್ಞೂ.
ಹೌದಲ್ ಬೇಬಿ?
ಅಭಿ ಅವರು ಅಂಗಡಿಗೆ ಹೋದ್ರೆ ನೋಡ್ರಿ, ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಏನು ಕೊಡ್ತೀಯ ಅಂದ್ರೆ, ಎರಡು ಗಿಫ್ಟ್ ಕೊಟ್ಟೇನಲ್ಲ, ಇನ್ನೂ ಏನು ಕೊಡ್ಬೇಕು ಅಂತ ಹೇಳ್ತಾರೆ. ಸೊ ನಾನು ಜಾಸ್ತಿನೇ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ನನಗೆ ಸಣ್ಣ ಸಣ್ಣ ಸರ್ಪ್ರೈಸಸ್ ಒಳಗನ ಖುಷಿ ಪಡ್ತೀನಿ. ಬಟ್ ಜಾಸ್ತಿ ಕಾಸ್ಟ್ಲಿ ಏನು ಕೇಳಕ್ಕೆ ಹೋಗಂಗಿಲ್ಲ ನಾನು. ಯಾಕಂದ್ರೆ ಗೊತ್ತಿರ್ತೈತಿ, ಗಂಡಂದ್ರಿಗೆ ಕಷ್ಟ ಐತಿ ಅಂದ್ರೆ ನಾವು ಅದನ್ನು ಅರ್ಥ ಮಾಡಿಕೊಂಡು ಜೀವನ ನಡೆಸ್ಬೇಕು. ಸೊ ನಾನು ಆ ಥರ ಎಲ್ಲ ಅವ್ರಿಗೆ ಅದು ಕೊಡಿಸು, ನಂಗೆ ಇದು ಕೊಡಿಸು ಅಂತ, ಕಾಸ್ಟ್ಲಿ ಕೊಡಿಸು ಅಂತ ಏನೂ ಹಠ ಮಾಡೋಂಗಿಲ್ಲ. ಅವ್ರು ಏನು ಕೊಡಿಸ್ತಾರೆ ಅದನ್ನೊಳಗನ ಖುಷಿಯಾಗಿರ್ತೀನಿ. ಸೊ ನನಗೊಂದು 1,000 ರೂಪಾಯಿ ಡ್ರೆಸ್ಸ ಕೊಡಿಸ್ಲಿ, ಅದ್ರೊಳಗೂ ನಾನು ಖುಷಿಯಾಗಿಯೇ ಇರ್ತೀನಿ. ಇಷ್ಟ ನೋಡಿರಿ. ಹಂಗೆ ಕಾಡಸಾತಿದ್ದೆ, ಏನು ಕೊಡಿಸ್ತಿ ಏನು ಕೊಡಿಸ್ತಿ ಅಂತಂದು. ಬಟ್ ಏನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ ನಾನು. ಈ ಕಡೆ ನನ್ನ ಮಗಳಿಗೂ ಗಂಜಿ ತಿನ್ಸಾತಿದ್ದೆ, ಅದು ಸಾರಿ ಮಖಾನ ಖೀರು ಮಾಡಿದ್ನಲ್ಲ, ಅದನ್ನು ತಿನ್ಸಾಕೊಂತಿದ್ದೆ. ಈಕಿ ನೋಡಿರಿ, ಜಾಸ್ತಿ ಈಕಿಗೆ ಫೋರ್ಸ್ ಮಾಡಿದ್ರೆ ಒಲ್ಲೆ ಒಲ್ಲೆ ಅಂತ ಹೇಳಿ ಅಂತಾಳೆ. ಎಷ್ಟು ಬೇಕು ಅಷ್ಟು ತಿಂತಾಳೆ. ತಿಂದಾದ್ಮೇಲೆ ಬ್ಯಾಡ ಅನ್ಸಿದ್ರೆ ಒಟ್ಟು ತಿನ್ನಂಗಿಲ್ಲ, ಮುಟ್ಟಂಗೆ ಇಲ್ಲ, ಹಂಗದಾಳೆ ಈಕಿ. ನಾನು ಉಪ್ಪಿಟ್ಟು ತಿನ್ನತ್ತಿದ್ದೆ. ಉಪ್ಪಿಟ್ಟೆಲ್ಲ ತಿಂದು ನನ್ನ ಮಗಳು ಮಲ್ಕೊಂಡ್ಲು. ನನ್ನ ಮಗನೂ ಇರಲಿಲ್ಲಲ್ಲ. ಸೊ ಅದಕ್ಕೆ ನಂದು ಟ್ರಿಝರಿ ಆಕಾರ ನೋಡಿರಿ ಹೆಂಗಾಗೈತಿ, ಬಟ್ಟೆ ತುಂಬ್ಕೊಂಬಿಟ್ಟವು ಎಲ್ಲ, ಸೀರೆ ಗೀರೆ ಬಟ್ಟೆ ಎಲ್ಲನೂ ತುಂಬಿ ಫುಲ್ ಇದಾಗಿತ್ತು. ನನ್ನ ಮಗಳು ಮಕ್ಕೊಂಡಿದ್ಲಲ್ಲ, ಅದಕ್ಕೆ ಕ್ಲೀನ್ ಮಾಡಿಬಿಡೋಣ ಇವತ್ತು ಅಂದ್ಕೊಂಡು ತೆಗೆದೆ. ಬಟ್ ಬಟ್ಟೆ ಕ್ಲೀನ್ ನನಗೆ ನೋಡಿ ನನಗೆ ತಲೆ ಆಫ್ ಆತು, ಅಪ್ಪ ಇದನ್ನು ಯಾವಾಗ ಕ್ಲೀನ್ ಮಾಡ್ಬೇಕಂತಂದು. ಸೊ ಇವಾಗ ಜಸ್ಟ್ ನಾನು ನನ್ನ ಮೇಕಪ್ ಐಟಮ್ಸ್ ಇವೆಲ್ಲ, ಕಿವ್ಯಾಗಿನ ಕ್ಲಿಪ್ಸ್ ಅದು ಇದು ಎಲ್ಲನೂ ಸರ ಗಿರ ಎಲ್ಲ ಮಿಕ್ಸಾಗಿ ಚಿತ್ರಾನ್ನ ಆಗಿಬಿಟ್ಟಿತ್ತು. ನನ್ನ ಮಗಳಿಗೂ ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಅದಕ್ಕೆ ಇವನ್ನೆಲ್ಲ ಸಪ್ರೇಟ್ ಮಾಡ್ಬೇಕಂತಂದು ಫಸ್ಟ್ ಡೈಲಿ ಥಿಂಗ್ಸ್ ಏನೇನು ಅದಾವು, ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಅವೆಲ್ಲ ಒಂದು ಕಡೆ, ಉಳ್ದಿದ್ದೆಲ್ಲ ಒಂದು ಕಡೆ ಮಾಡಿ ಇಟ್ಟು, ಈ ಕಡೆ ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿ ನಾನು ಅನ್ನ ಸಾಂಬಾರು ಮಾಡಾತಿದ್ದೆ. ಸಿಂಪಲ್ಲಾಗಿ ರೈಸ್ ಮತ್ತು ಟೊಮೊಟೊ ಸಾರು ಮಾಡಿದ್ದೆ. ಜಾಸ್ತಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ನನಗೂ ಸುಸ್ತಾಗತೈತೆ ಯಾಕೋ, ಹಂಗೆ ಹೋಗ್ಬಿಟ್ಟೈತಿ. ಅದಕ್ಕೆ ಮಾಡಿದ್ದೆ. ಮಲ್ಕೊಂಡು ಎದ್ದೀನಿ, ಬಟ್ಟೆನೂ ವಾಶ್ ಮಾಡಿಲ್ಲ, ನೆನೆ ಹಾಕೀನಿ. ಸೊ ಭಾಳ ಜೋರು ನಿದ್ದೆ ಬರಾತಿತ್ತು ನಂಗೆ. ಬಟ್ಟೆ ವಾಶ್ ಮಾಡಬೇಕು ಮಾಡ್ಬೇಕು ಅನ್ಕೊಂತಲೇ ಮಕ್ಕೊಂಬಿಟ್ಟೇನಿ. ಮತ್ತು 2 ದಿವಸ ಸ್ವಲ್ಪ ರೆಸ್ಟ್ ಇಲ್ಲಾರ್ದಂಗೆ ಹಂಗೆ 2 ದಿನ ಇದಾಯ್ತಲ್ಲ, ಕೆಲ್ಸಕ್ಕೆ ಹೋದ್ನಲ್ಲ, ಸೊ ಅದಕ್ಕೂ ಸ್ವಲ್ಪ ಟಯರ್ಡ್ ಅನ್ನಿಸ್ತು. ಸೊ ಏನು ಹೇಳಬೇಕಂತಂದರೆ, ಲಾಸ್ಟ್ ವಿಡಿಯೋದಾಗ ಹೇಳಿದೆ ನಾನು. ಸೊ ಏನು ಕೆಲಸ ಏನು ಎತ್ತ ಅಂತಂದು ಆ ವಿಡಿಯೋನ ಒಂದು ಸತಿ ಚೆಕ್ಔಟ್ ಮಾಡಿರಿ. ಅಷ್ಟೇನು ಹೆವಿ ವರ್ಕ್ ಇಲ್ಲ ಅಲ್ಲಿ. ಸಿಂಪಲ್ಲಾಗಿ ಅವ್ರ ಕೈಯಾಗ ಪಿನ್, ಏರ್ ಪಿನ್ಸ್ ಕೊಡೋದು, ವಿಡಿಯೋ ಶೂಟಿಂಗ್ ಮಾಡ್ಕೊಳ್ಳೋದು, ಇಷ್ಟೇ ಕೆಲಸ, ಮತ್ತೇನಿಲ್ಲ. ಹೋಗೋ ದಿನ ಎಂಗೇಜ್ಮೆಂಟ್ ದಿನ ನನ್ನ ಮಗಳನ್ನ, ನನ್ನ ಮಗನ ನಮ್ಮ ಮಮ್ಮಿ ಮನೆಯೊಳಗೆ ಬಿಟ್ಟು ಹೋಗಿದ್ದೆ. ವಾಪಸ್ ನೈಟ್ ಬಂದ್ನಲ್ಲ, ಬರುವಾಗ ನನ್ನ ಮಗಳನ್ನಷ್ಟೇ ಕರ್ಕೊಂಡು ಬಂದೆ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಜಲ್ದಿ ಎದ್ದು ಮನ್ಯಾಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು 10 ಗಂಟೆ ಅಂದ್ರೆ ಮತ್ತು ಮದುವೆ ಹಾಲ್ ಒಳಗೆ ಅದೀನಿ. ಸೊ ವಾಪಸ್ 2 ಗಂಟೆಗೆ ನಾನು ಮುಗಿಸ್ಕೊಂಡು ಬಂದೆ. 400 ರುಪೀಸ್ ಕೊಟ್ಟಳು. ಅದು ಜಾಸ್ತಿ ಅನಿಸ್ತೈತಿ, ಯಾಕಂದ್ರೆ ಏನೂ ಕೆಲಸನ ಮಾಡಿಲ್ಲ ನಾನು, ಜಸ್ಟ್ ಸುಮ್ಮನೆ ಇದ್ದೀನಿ. ಅವರೇ ಹೇರ್ ಸ್ಟೈಲ್, ಮೇಕಪ್ ಅದೆಲ್ಲ ಅವರೇ ಮಾಡಾತಿದ್ರು. ಸೊ ನಾನು ಸುಮ್ಮನೆ ಅಷ್ಟೇ ನಿಂದ್ರೋದಷ್ಟೇ ನನ್ನ ಕೆಲಸ, ವಿಡಿಯೋ ಮಾಡೋದು ಕೆಲಸ ನಂದು, ಮತ್ತೇನಿಲ್ಲ. ಸೊ ಹೆಲ್ಪರಾಗಿ ಕೆಲಸ ಮಾಡಿದ್ದೆ ನಾನು. ನಮ್ಮ ಫ್ರೆಂಡ್ ಅಂತ ಹೇಳಿದೆನಲ್ಲ, ಹೇಳಿದೆ ನಿಮ್ಗೆ ಆಕೆ ಪ್ರೆಗ್ನೆಂಟ್ ಅದಾಳ ಅಂತಂದು. ಸೊ ಅದಕ್ಕೆ ಬೇರೆ ಊರಿಗೂ ಹೋದಾಗ ಬಾ ಅಂತ ಕರೆದ್ಲು. ಸೊ ನಾನು ರಿಜೆಕ್ಟ್ ಮಾಡಿದೆ. ಹೋಗ್ಬೋದು, ಬಟ್ ನೈಟ್ ಫುಲ್ಲು ಬೇಬಿನ ಮನ್ಯಾಗ ಬಿಟ್ಟು ಹೋಗೋಕ್ಕೆ ಸರಿ ಅನ್ಸಂಗಿಲ್ಲ. ಅಲ್ಲಿ ಕರ್ಕೊಂಡು ಹೋಗೋಕ್ಕೂ ಆಗಂಗಿಲ್ಲ, ಯಾಕಂದ್ರೆ ಕೆಲಸ ಮಾಡೋಕೆ ಆಗಂಗಿಲ್ಲ ಅಲ್ಲಿ ಕರ್ಕೊಂಡು ಹೋದ್ರೆ. ಸೊ ಅದೇ ಪ್ರಾಬ್ಲಮ್ ಆಕೈತಿ. ಸುಮ್ಮನೆ ರಿಸ್ಕ್ ತೊಗೊಂಡು ಯಾಕೆ ಅಷ್ಟು ನಾನು ದುಡಿಲೇಬೇಕನ್ನೋದಿಲ್ಲ. ಅಷ್ಟು ಇಲ್ಲೇ ಗದಗೊಳಗಿದ್ರೆ ಹೋಗಿ ಬರ್ಬೋದು, ನಡಿತೈತಿ. ಅದು 400 ರುಪೀಸ್. ಇವಾಗಂತೂ ಮದುವೆ ಸೀಸನ್, ಸೊ ಹೋದಾಗೆಲ್ಲ ನಂಗೆ ಅಮೌಂಟ್ ಸಿಕ್ಕರೆ ಅದನ್ನು ಸೇವ್ ಮಾಡಿ ಏನಾದರೂ ಒಂದು ನೆನಪಿಗೆ ತೊಗೋಬೋದು ಅಂತ ನನ್ನ ಒಂದು ಅನಿಸಿಕೆ ಇತ್ತು. ಸೊ ಅದಕ್ಕೆ ಹೋಗಿದ್ದೆ, ಮತ್ತೇನಿಲ್ಲ. ಸೊ ಇಷ್ಟೇ ಇತ್ತು ನೋಡಿರಿ. ಕೆಲವೊಬ್ರು ಅಂತಾರೆ, ಆ ಮಗುನ ಬಿಟ್ಟು ಹೋಗಿದ್ಲ ಆಕೆ ಅಂತಂದು. ಅದೇನು ಒಂದು 4 ತಾಸು ಆಕೆಗೆ ಫುಲ್ ಫೀಡಿಂಗ್ ಮಾಡಿಸಿ, ಆ 10 ಮಂತ್ ಬೇಬಿ ಐತಿ, ಊಟ ಮಾಡ್ತಾಳೆ, ಹಾಲು ಕುಡಿತಾಳೆ, ಬಾಟಲ್ ಒಳಗೆ ಹಾಲು ಹಾಕ್ಕೊಟ್ರೆ ಕುಡಿತಾಳೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ನಮ್ಮ ಮಕ್ಕಳ ಕೇರ್ ತೊಗೊಂಡೇ ನಾನು ಹೋಗಿರ್ತೀವಿ. ಹಂಗೆ ಕೇರ್ ಇಲ್ಲಾರ್ದಂಗೆ ಎತ್ತಬೇಕತ್ತ ಬಿಟ್ಟು ಹೋಗಿರಂಗಿಲ್ಲ. ನಮ್ಮ ಮಮ್ಮಿ, ನಮ್ಮ ತಂಗಿ ಇರ್ತಾರೆ, ಅವ್ರು ಅಷ್ಟು ಕೇರ್ ಮಾಡೇ ಮಾಡ್ತಾರೆ ನನ್ನ ಮಗಳಿಗೆ. ಸೊ ಇಷ್ಟ ಆಗಿತ್ತು ನೋಡಿರಿ. ಅಂದ್ಕೊಳ್ಳೋರು ಅನ್ಕೋತಿರ್ತಾರೆ, ಬಟ್ ನಮ್ದು ಏನು ಇರ್ತಾವಲ್ಲ ಅದು ಕೆಲಸ ಮಾಡ್ಬೇಕಂದ್ರೆ ಕೆಲವೊಂದು ಸತಿ ನಾವು ಈ ಥರ ಸ್ಯಾಕ್ರಿಫೈಸ್ ಮಾಡೇಬೇಕಾಗ್ತೈತಿ, ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ಬಂದಿರೋದನ್ನು ದೇವರು ಕುಂತಲ್ಲೇ ಒಂದು ಏನೋ ನಮ್ಗೆ ಆಫರ್ ಕೊಟ್ಟಾನಂದ್ರೆ ಅದನ್ನ ಮಿಸ್ ಮಾಡ್ಕೋಬಾರ್ದು ಅನ್ನೋದು ನಂದು ಒಂದು ಒಪಿನಿಯನ್. ಮತ್ತು ನನಗೂ ಅಷ್ಟು ಸ್ಯಾರಿ ಗೀರಿ ಉಟ್ಕೊಳಕ್ಕೆ ಬರಲ್ಲ. ಅಲ್ಲಿ ಹೋದ್ನೆ ಅಂದ್ರೆ ಸ್ವಲ್ಪ ನಂಗೆ ಸ್ಯಾರಿ ಅವ್ರು ಹೆಂಗೆ ಪ್ರೀ ಪ್ಲೇಟ್ ಮಾಡ್ತಾರೆ, ಹೆಂಗೆ ಏನು ಮಾಡ್ತಾರೆ ಅಂತ ನನಗೂ ಸ್ವಲ್ಪ ಐಡಿಯಾ ಬರ್ತೈತಲ್ಲ. ಸೊ ಅದಕ್ಕೆ ಹೋಗ್ತಿರೋದು, ಮತ್ತೇನೂ ಇಲ್ಲ. ಓಕೆ, ಕೆಲವೊಬ್ರು ಅಂದ್ರೆ ಪಾಪುನ ಬಿಟ್ಟು ಹೋಗ್ಯಾಳಲ್ಲ ಅಂತಂದು, ಹೆಂಗೆ ಬಿಟ್ಟು ಹೋದ್ಲಕ್ಕೆ ಅಂತಂದ್ರೆ, ಸೊ ಅಂಥವ್ರಿಗೆ ಅಷ್ಟೇ ಇದು ವಿಡಿಯೋಯಿಂದ ನಾನು ಆನ್ಸರ್ ಕೊಡ್ತೀನಿ, ಮತ್ತೇನಿಲ್ಲ. ಇನ್ನು ನಂದು 10 ಮಂತ್ ಬೇಬಿ ಹುಟ್ಟಿದ ಮಕ್ಕಳನ್ನ ಬಿಟ್ಬಿಟ್ಟು ಹೋಗ್ತಿರ್ತಾರೆ. ಸೊ ಅವ್ರಿಗೇನು ಹೇಳಬೇಕು, ಮನೆ ಪರಿಸ್ಥಿತಿ ಅವ್ರನ್ನ ಎದ್ದು ಓಡಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಮ್ದು ಇನ್ನೂ ಅಂಥ ಪರಿಸ್ಥಿತಿ ಬಂದಿಲ್ಲ, ಬಟ್ ನನ್ಗೆ ಏನೋ ಹೋಗ್ಬೇಕು ಅನ್ನಿಸ್ತು, ಹೋಗೀನಿ ಅಷ್ಟೆ, ಮತ್ತೇನಿಲ್ಲ. ಹೌದಿಲ್ಲ ಬಂಗಾರು? ಹೌದಿಲ್ಲ ಬಂಗಾರು? ಏಯ್ ಬಂಗಾರು, ಏ ಬಂಗಾರು.
ನಮ್ಮ ಬೇಬಿನೂ ಎದ್ದು ಬಂದು ನಿಂತಾಳೆ ನೋಡ್ರಿ ಇಲ್ಲೇ. ಅಲ್ಲಿ ಕುಂತಿದ್ಲಕ್ಕಿ ಸೋಫಾ ಮೇಲೆ, ಸೋಫಾಯಿಂದ ಕೆಳಗೆ ಇಳಿಯೋದು ಕಲ್ತ್ಬಿಟ್ಟಾಳೆ ಈಗ. ಅಲ್ಲಿ ಇದ್ದಿದ್ದು ಹಿಂದಕ್ಕೆ ಹಿಂಗೆ ಕುಂತು ಮೆಲ್ಲಕ್ಕೆ ಕಾಲಂತ ಇಳಿದು ನನ್ನ ಕಡೆ ಇಲ್ಲಿ ಕುಂತಲ್ಲಿ ಬಂದಾಳೆ ನೋಡ್ರಿ. ಆ ಕಡೆ ಕುಂತ ಈ ಕಡೆ ಬಂದಾಳೆ. ಇಷ್ಟು ಬೆರಕೆದಾಳಕಿ, ಬೆರಕೆದಾಳಕಿ ಬೆರಕಿ. ಓಕೆ, ನಾನು ಬಟ್ಟೆ ವಾಶ್ ಮಾಡಬೇಕು, ಬಟ್ಟೆನೂ ವಾಶ್ ಮಾಡಿಲ್ಲ. ವಾಶ್ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ, ಓಕೆನಾ? ನಮ್ಮ ಮನೆಗೆ ಬಂದಾಳ, ಮನೆಗೆ ನಮ್ಮ ತಂಗಿ ಕರ್ಕೊಂಬಂದಾಳ. ಅನ್ನು ಹೋಗಿದ್ದಿ? ಎಲ್ಲಿ ಹೋಗಿದ್ದೀನಿ? ಹೆಂಗಾಶ್ ಬಂದಿ? ನಮ್ಮ ತಂಗಿ ಕರ್ಕೊಂಬಂದಿದ್ಲು ರೀ, ಬಿಟ್ಟು ಹೋದ್ಲ ಅವಂಗ. ಇನ್ನೂ ಹೋಗಿಲ್ಲ, ಇಲ್ಲೇ ಅದಾಳ. ಚಹಾ ಮಾಡಾತೀನಿ, ಚಹಾ ಕುಡ್ದು ಹೋಗ್ತೀನಿ ಅನ್ನತ್ತಾಳ. ಅಣ್ಣು, ನೀ ನಂಗೆ ಬಿಟ್ಟು ಎಲ್ಲಿ ಹೋಗಿದ್ದೆ ಪೂಜಿ? ಅಣ್ಣು ಅರಬಿ ತಂದಿಲ್ಲ ಇವನು?
ತಂದಿಲ್ಲ.
ಯಾ ಯಾ.
ಒಂದು ಒಗ್ಯಾಕೈತಿ ಒಂದು.
ಡಿಂಗಿ ಏ ಟೆಂಗೆ ಟೆಂಗೆ ಮಾಡಪ್ಪ, ಟೆಂಗೆ ಟೆಂಗೆ, ಏ ಟೆಂಗೆ ಟೆಂಗೆ, ಹಾಂ ಮಾಡು, ಟೆಂಗೆ ಮಾಡು. ಶಾಣೆ ಅದು ಇದಿಲ್ಲ ನೀ.
ಏನ್ರ ಜಬರ್ಸ್ ಮಮ್ಮಿ ನಾ ಶಾಣೆ ಚಿಕ್ಕಿ ನಾ ಶಾಣೆ.
I I I I I I ಪಪ್ಪಿ ಕೊಡು.
Rekha.
ಹೌದು.
ಆ ಕಡೆ ಈ ಕಡೆ ಹಾಕಿ.
ಬಂಗಾರು ನಂದಿದ್ದು, ಸಕ್ರೆ ಕಿಂಡಿ ನಂದಿದ್ದು. ನಾನು ಬಿಟ್ಟು ಹೋಗಿತ್ತಿದ್ದೆ ನನ್ನ ಬಂಗಾರು. ನಾನು ಬಿಟ್ಟು ಹೋಗಿದ್ಯಾ ನೀನು? ಎಲ್ಲಿ ಹೋಗಿದ್ದಿ? ಹ್ಞೂ, ಏಯ್ ಛೀ, ಹಂಗೆ ಮಾಡ್ಬಾರ್ದು, ಹಂಗೆ ತಿನ್ಬಾರ್ದಪ್ಪ. ಏಯ್ ಹುಚ್ಚ. ಹ್ಞೂ ಹ್ಞೂ ಅದ ಇವಾಗ ಚಹಾ ಮಾಡಾಕಿಟ್ಟೀನಿ, ಚಹಾ ಮಾಡ್ತೀನಿ. ಚಹಾ ಕುಡ್ದು ಸ್ವಲ್ಪ ಹೊತ್ತು ಕುಂತು ಆಕಿನೂ ಹೋಗ್ತಾಳ್ರಿ ಮನೆಗೆ. ಇವಾಗ ರಾತ್ರಿಗೆ ಅಡ್ಗೆ ಚಪಾತಿ, ಬೇಳೆ ಪಲ್ಯ. ಬೇಳೆಗೆ ನಾವು ಪಲ್ಯ ಮಾಡಲ್ಲ, ಜಸ್ಟ್ ಬೇಳೆಗೆ ಎಣ್ಣೆ, ಖಾರ ಪುಡಿ, ಕಡಲೆ ಚಟ್ನಿ, ಉಪ್ಪು ಹಾಕ್ಕೊಂಡು ತಿಂದ್ಬಿಡ್ತೀವಿ ಹಂಗೆ. ಅದು ನಮ್ಮ ಮನೆಯೊಳಗೆ ಹಂಗೆ ತಿಂತೀವಿ ನಾವು, ಚಲೋ ಅನ್ನಿಸ್ತೈತೆ ಅದು ಬಿಸಿ ಬಿಸಿ ಚಪಾತಿ ಜೊತೆ. ಪಲ್ಯ ಒಗ್ಗರಣೆ ಕೊಡ್ಬೇಕು ಅಂದ್ಕೊಂಡೆ, ನಮ್ಮ ಅತ್ತೆ ಬ್ಯಾಡ ಬಿಡು, ಮತ್ತೇನು ಪಲ್ಯ ಒಗ್ಗರಣೆ ಕೊಡ್ತಿ, ಅದನ್ನು ಮಾಡ್ಕೊಂಡು ಹಂಗೆ ತಿನ್ನೋಣ ಅಂದರು. ಸೊ ಆಯಿತು, ರೈಸ್ನು ಮಾಡಿದೆ, ಚಪಾತಿನೂ ಮುಗೀತು. ನನ್ನ ಮಗ ಕುಂತಾನ ಹೊರಗೆ ಟಿವಿ ನೋಡ್ಕೊತ. ನನ್ನ ಮಗಳು ಮಲ್ಕೊಂಡಿದ್ಲು. ಸೊ ಅದಕ್ಕೆ ಬಡ ಬಡ ಚಪಾತಿ ಮಾಡ್ಕೊಂಡು ತೆಗೆದ್ಬಿಟ್ರೆ ಆಯ್ತು ಅಂತೇಳಿ ಮಾಡಾತೀನಿ. ಆಕೆ ಒಂದೊಂದು ಸತಿ ಚಪಾತಿ ಮಾಡೋಕೆ ಬಿಡೋಂಗಿಲ್ಲ ಫ್ರೆಂಡ್ಸ್, ಅಷ್ಟು ಕಾಡ್ತಾಳೆ. ಒಂದೊಂದು ಸತಿ ಸುಮ್ಮನೆ ಆಡ್ತಾಳೆ, ಒಂದೊಂದು ಸತಿ ಅಳಿಸ್ಕೊಂತ ಕೆಲಸ ಮಾಡೋಕೆ ನನಗೂ ಇಷ್ಟ ಆಗಂಗಿಲ್ಲ. ನಮ್ಮ ಅತ್ತಿನೂ ಕರ್ಕೊತಾರ ಇಲ್ಲ ಅಂತಲ್ಲ, ಬಟ್ ಆಕೆ ಒಂದು ಕಡೆ ಕುಂದ್ರಂಗಿಲ್ಲ. ಇವಾಗ ಆಕಿಗೆ ಕಾಲು ಬಂದುಬಿಟ್ಟವು, ಎಲ್ಲನೂ ಓಡಾಡ್ತೀನಿ ಅಂತಾಳೆ, ಒಂದು ಕಡೆ ಸುಮ್ಮನೆ ಕುಂದ್ರಂಗಿಲ್ಲ. ಅವ್ರಿಗೂ ಕೈ ನೋವು ಬಂದ್ಬಿಡ್ತಾವೆ ಆಕಿನ ಹಿಡ್ಕೊಂಡು ಹಿಡ್ಕೊಂಡು. ಎಲ್ಲರೂ ಅಂತಾರೆ ನನಗೆ, ನಮ್ಮ ತಂಗಿ ಸಹ ಅಂದ್ಲು ನನಗೆ, 2 ದಿನ ಇಟ್ಟು ಪಾಪ ಕರ್ಕೊಂಡ್ಲು ನಮ್ಮ ತಂಗಿ. ಇಬ್ಬರು ಮಕ್ಕಳನ್ನೂ ಹೆಂಗೆ ಮೇಂಟೈನ್ ಮಾಡಿದ್ಲು ಗೊತ್ತಿಲ್ಲ. ಒಂದು 4 ತಾಸಾದ್ರೂ 1 ಅವರ್ಗೆ ತಲೆ ಕೆಟ್ಟು ಹೋಕ್ಕೈತಿ. ಇನ್ನು ಒಂದು 2-3 ತಾಸು, 4 ತಾಸು ಹಿಡ್ಕೊಂಡಾಳ ಆಕಿ ಇಬ್ರಿಗೂ. ಅಂದ್ಲು, ಹೆಂಗೆ ಹಿಡ್ಕೊಂತೀವ ನೀವು ಇಬ್ರಿಗೂ ಗಟ್ಟಿ ನೋಡು ಅಂತ ಹೇಳಿದ್ಲು.
ತಾಯಿಗಳಿಗೆ ರೂಢಿ ಆಗಿಬಿಟ್ಟಿರ್ತೈತಿ, ಮಕ್ಕಳು ಬಿಟ್ಟರೆ ತಾಯಿ ಗತಿ ಇರಂಗಿಲ್ಲ. ನೋಡಿರಿ ಏನು ಮಾಡ್ಬೇಕು, ನಾವೇ ನೋಡ್ಕೋಬೇಕಲ್ಲ. ಸೊ ಬೇರೆ ಆಪ್ಷನ್ ಇರಂಗಿಲ್ಲ ನಮ್ಮ ಕಡೆಗೆ. ಅದು ಅಂದ್ಲು, ಹೆಂಗೆ ನೋಡ್ಕೋತಿ, ಹೆಂಗೆ ಮೇಂಟೈನ್ ಮಾಡ್ತಿ, ಮತ್ತು ಮನ್ಯಾಗಿನ ಕೆಲಸ ಹೆಂಗೆ ಮಾಡ್ತಿ ಅಂತ ಅಂದ್ಲು. ಎಲ್ಲ ರೂಢಿ ಆಗ್ಬಿಟ್ಟೈತೆ ನೋಡಿ ನನ್ಗೆ ಅಂತಂದೆ. ಅಂದರೂ ಗ್ರೇಟ್ ಬಿಡು ನೀನಂದ್ರೆ. ಇನ್ನು ನಾನು ಹೆಂಗಂತೀನಿ, ಇವಾಗ ಮೂರು ಮೂರು ಮಕ್ಳು ಇದ್ದವ್ರು ಹೆಂಗೆ ಮಾಡ್ತಾರೆ ಅಂತ ನನಗೆ ಅನಿಸ್ತೈತಿ. ನನಗೂ ಟಯರ್ಡ್ ಆಗಿಬಿಟ್ಟಿರ್ತೈತಿ ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ನಮ್ಮ ಮಮ್ಮಿ ಮನೆಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ನನಗೂ ಸುಸ್ತಾಗ್ಬಿಟ್ಟೈತಿ, ಮೈ ಕೈ ಫುಲ್ ನೋವು ಆಗ್ಬಿಟ್ಟಾವ, ಒಂಥರ ಮೈಕೈ ಪೇನ. ನಮ್ಮ ಚೋಟುಗೆ ಹಿಡ್ಕೊಂಡು ಹಿಡ್ಕೊಂಡು ಅರ್ಧ ಕೈ ನೋವು ಬಂದುಬಿಟ್ಟಿರ್ತಾವೆ ನನ್ಗೆ. ಅಷ್ಟು ಜಿಗಿದಾಡ್ತಾಳೆ ಆಕಿ, ಅಷ್ಟು ಓಡಾಡ್ತಾಳೆ. ರಾತ್ರಿನೂ ಜಲ್ದಿ ಮಕ್ಕೊಳಂಗಿಲ್ಲ, ತಲೆ ಹಾಪ್ ಮಾಡಿಬಿಡ್ತಾಳೆ ನನ್ಗೆ. ರಾತ್ರಿ ಜಲ್ದಿ ಮಕ್ಕೋತಾಳೆ ಅಂದ್ರೆ ಅದೂ ಇಲ್ಲ, 10 ಗಂಟೆ 11 ಗಂಟೆಗೆ ಮಕ್ಕೋತಾಳೆ. ಒಂದೊಂದು ಸತಿ 12 ಗಂಟೆಗೆ ಮಕ್ಕೊಂಡಿರ್ತಾಳೆ. ಸೊ ಮತ್ತು ಬೆಳಗ್ಗೆ ಎದ್ದು ಮತ್ತೆ ಕೆಲಸ ಮಾಡಬೇಕು, ಇದು ಆಗ್ಬಿಟ್ಟೈತೆ ನಂದು. ಸ್ವಲ್ಪ ನನಗೂ ಬಾಡಿ ಪೇನ್ಸ್ ಎಲ್ಲ ಆಗ್ಬಿಟ್ಟವು. ಅದ್ರೊಳಗೆ ಸಿ ಸೆಕ್ಷನ್ ಒಂದು ಆಗೈತಲ್ಲ, ಸೊ ಭಾಳ ಭಾಳ ಅಂದ್ರೆ ಭಾಳ ಕೆಟ್ಟ ಬೆನ್ನು ನೋವು ಬರ್ತೈತೆ ನನ್ಗೆ. ಮತ್ತು ಅದ್ರಾಗ ಫ್ಯಾಮಿಲಿ ಪ್ಲ್ಯಾನಿಂಗಿಂದ ಒಂದು ಆಪ್ರೇಷನ್ ಮಾಡಿಸ್ಕೊಂಡೀನಿ ನಾನು. ಫ್ಯಾಮಿಲಿ ಪ್ಲ್ಯಾನಿಂಗಿಂದ ಒಂದು ಆಪ್ರೇಷನ್ ಆಗೈತಿ. ಸೊ ಅದು ಇದು ಎಲ್ಲ ಸೇರಿ ನೋವು ಸ್ಟಾರ್ಟ್ ಆಗಿಬಿಟ್ಟವು ನೋಡಿರಿ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ವಾರ ನಮ್ಮ ಮಮ್ಮಿ ಮನೆಗೆ ಹೋಗ್ಬೇಕು ಅಂದ್ಕೊಂಡೆ. ಬಟ್ ನಮ್ಮ ಅತ್ತಿಗೆ ಸ್ವಲ್ಪ ಆರಾಮಿಲ್ಲ ಅವ್ರಿಗೆ ನೆಗಡಿ, ಕೆಮ್ಮು, ಕಿವಿ ನೋವು ಅಂಥೇಳಿ ಭಾಳ ಇದು ಮಾಡತ್ತಿದ್ರು. ಸುಮ್ಮನೆ ಈಗ ಈ ಟೈಮ್ನಾಗ ನಾನು ಅವ್ರಿಗೆ ಬಿಟ್ಟು ಹೋಗ್ಬಿಟ್ಟೆ ಅಂದ್ರೆ ನನಗೂ ಸರಿ ಅನ್ಸಂಗಿಲ್ಲ. ಅವ್ರು ಹೋಗಂತಾರೆ, ಬಟ್ ನನಗೆ ಹೋಗಕ್ಕೆ ನನಗೆ ಇಷ್ಟ ಇಲ್ಲ. ಸುಮ್ಮನೆ ಆರಾಮಿದ್ದಾಗ ಹೋದ್ರೆ ಏನು ಅನ್ಸಲ್ಲ. ಇವಾಗ ಈ ಟೈಮ್ ಒಳಗೂ ನಾವು ಬಿಟ್ಟು ಹೋದ್ವಿ ಅಂದ್ರೆ ಸೊ ಅವ್ರಿಗೆ ಅವ್ರು ಏನು ಅನ್ಕೋತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಸರಿ ಅನ್ಸಂಗಿಲ್ಲ ಅದು. ಅದಕ್ಕೆ ಅವ್ರಿಗೆ ಆರಾಮಾಗಲಿ, ಇದೊಂದು ತಿಂಗ್ಳು ಇರ್ತೀನಿ, ಶಿವರಾತ್ರಿ ಆದ್ಮೇಲೆ ಹೋಗಿ ಬರ್ತೀನಿ ತಗೋರಿ, ಒಂದು 8-10 ದಿನ ಇದ್ದು ಬರ್ತೀನಿ ಅಂಥೇಳಿ ಅಂತ ನಾನು ಅಂದ್ಕೊಂಡೀನಿ. ಇಲ್ಲಾಂದ್ರೆ ಇವತ್ತು ಹೋಗೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು, ಇವತ್ತು ಹೋಗ್ಬೇಕು ಅಂದ್ಕೊಂಡಿದ್ದೆ. ಇಷ್ಟ ಆಯ್ತು ನೋಡಿರಿ. ಮತ್ತು ನಮ್ಮ ಮಮ್ಮಿನೂ ದೇವ್ರಿಗೆ ಹೊಂಟಾರ ಫ್ರೆಂಡ್ಸ್. ಅಂದ್ರೆ ನಮ್ಮ ಮನೆ ದೇವರು ಮೈಲಾರ ಲಿಂಗೇಶ್ವರ. ಹುಣ್ಣಿಮೆ ಐತಲ್ಲ ಇವಾಗ, ಭಾರತ್ ಹುಣ್ಣಿಮೆ, ಇದು ನಮ್ದು ದೊಡ್ಡ ಹುಣ್ಣಿಮೆ, ನಾವು ಭಾಳ ನಡ್ಕೋತೇವೆ. ಸೊ ಅದಕ್ಕೆ ನಮ್ಮ ಮಮ್ಮಿನೂ ದೇವ್ರಿಗೆ ಹೊಂಟ್ರ, ಮತ್ತು ನಾನು ಹೋಗ್ಬಿಟ್ಟೆ ಅಂದ್ರೆ ಮನ್ಯಾಗ ಯಾರು ಇರಂಗಿಲ್ಲ, ಸುಮ್ಮನೆ ನಾ ಹೋಗಿ ಒಬ್ಬಾಕಿ ಏನು ಮಾಡಲಿ ಅಂತಂದು ಆಯ್ತು ತಗೋರಿ, ನಾನು ಶಿವರಾತ್ರಿ ಹಬ್ಬ ನಾವು ಜೋರು ಮಾಡ್ತೀವಿ ನಮ್ಮ ಮನ್ಯಾಗ ಇಲ್ಲಿ. ಅದಕ್ಕೆ ಶಿವರಾತ್ರಿ ಹಬ್ಬ ಮುಗಿಸ್ಕೊಂಡು ಹೋದ್ರಾತಂತಂದು ಇವಾಗ ಅದೇನು ನೋಡಿರಿ, ಅದು ಬ್ಯಾಳೆ ಕುದಿಸಿಟ್ಟೇನಲ್ಲ, ಈ ಬ್ಯಾಳಿಗೆ ಖಾರ ಪುಡಿ, ಎಣ್ಣೆ, ಕಡಲೆ ಚಟ್ನಿ, ಉಪ್ಪು ಹಾಕ್ಕೊಂಡು ತಿಂದ್ಬಿಡ್ತೀವಿ ನಾವು. ಚಪಾತಿನೂ ರೆಡಿ ಆದ್ವು ಈ ಕಡೆ.
ನಾನು ಈಗ ಸ್ವಲ್ಪ ರೈಸ್ಗೆ ಇಟ್ಬಿಡ್ತೀನಿ, ಭಾಳ ಇಡಂಗಿಲ್ಲ ರೈಸ್. ರಾತ್ರಿ ನಾವು ಜಾಸ್ತಿ ಊಟ ಮಾಡಲ್ಲ. ಒಂದು ಸ್ವಲ್ಪ ರೈಸ್ಗಿಟ್ಟು ಒಂದು ಸ್ವಲ್ಪ ಹೊತ್ತು ಕುಂತ್ಕೊಂಡ್ಬಿಡ್ತೀನಿ. ಸ್ವಲ್ಪ ಜಾಸ್ತಿ ನಿಂತು ಕೆಲಸ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಬ್ಯಾಕ್ ಪೇನ್ ಬಂದುಬಿಡ್ತೈತೆ ನನಗೆ. ಒಂದೊಂದು ಸತಿ ಅಳು ಬಂದಿರ್ತೈತಿ, ಆದ್ರೂ ತಡ್ಕೊಂಡು ಮಾಡಾತೀನಿ. ಆಯ್ತು ನೋಡಿರಿ, ಇವಾಗ ರೈಸ್ ಒಂದು ಮಾಡಿ ನಮ್ಮ ಚೋಟು ಎದ್ಲಂದ್ರೆ ಆಕೆ ಒಂದು ಸ್ವಲ್ಪ ಬಿಸಿ ಅನ್ನ ಉಣಿಸ್ತೀನಿ ಅಷ್ಟೆ. ನಮ್ಮ ಚೋಟು ಎದ್ಲಂದ್ರೆ ಸ್ವಲ್ಪ ಆಕೆಗೆ ಅನ್ನ ತುಪ್ಪ ಉಣಿಸ್ಬಿಡ್ತೀನಿ. ನಾವು ಊಟ ಮಾಡಿ ಮಲ್ಕೋತೇವೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾತೇನೆ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾತೀರಿ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ಅಷ್ಟೇ, ಮತ್ತೇನಿಲ್ಲ. ಸೊ ಮತ್ತೆ ಸಿಗ್ತೀನಿ ಒಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ. Bye, take care.